ಅರೇ ಸೊಸೆ ಶ್ರೇಯಾಂಕ, ಇವತ್ತು ಕಲ್ಪನಾಳು ಮನೆಗೆ ಬರುತ್ತಿದ್ದಾಳೆ. ಅವಳ ಅಡುಗೆಯನ್ನು ಮಾಡು. ಹಾ ಕೇಳು, ಸ್ವಲ್ಪ ಹೆಚ್ಚಿಗೆನೇ ಮಾಡು. ಅವಳು ಇಲ್ಲಿಂದಲೇ ಊಟವನ್ನು ಕಟ್ಟಿಸಿಕೊಂಡು ಹೋಗುತ್ತಾಳೆ. ಇಷ್ಟೊತ್ತಿನ ಮೇಲೆ ಮನೆಗೆ ಹೋಗಿ ಅಡುಗೆ ಏನು ಮಾಡುತ್ತಾಳೆ ಅನ್ನುತ್ತಾ ದೇವಕ್ಕ ಹೊರಗೆ ಬಂದು ತನ್ನ ಆರಾಮ್ ಕುರ್ಚಿಯಲ್ಲಿ ಕುಳಿತುಕೊಂಡಳು. ಆಗ ಅಡುಗೆ ಮನೆಯಲ್ಲಿ ರೊಟ್ಟಿಯನ್ನು ಬಡಿಯುತ್ತಿದ್ದ ಶ್ರೇಯಾಂಕಳ ಕೈಗಳು ಅಲ್ಲಿಯೇ ನಿಂತು ಬಿಟ್ಟವು. ಅಯ್ಯೋ ದೇವರೇ, ಒಳ್ಳೆಯ ಕೆಲಸಗಳಲ್ಲಿ ದೊಡ್ಡ ಸೊಸೆ ಇದ್ದಾಳೆ ಇವಳಿಗೆ. ರಾತ್ರಿ ಬರುತ್ತಿದ್ದರೂ ತನ್ನ ಮನೆಯವರಿಗೆ ಅಡುಗೆ ಮಾಡಿಟ್ಟು ಬರಲು ಆಗುವುದಿಲ್ಲ ಇವಳಿಗೆ. ಇವಳ ಗಂಡ ಮತ್ತು ಮಕ್ಕಳಿಗೆ ಅಡುಗೆ ಮಾಡಿ ಹಾಕುವವಳು ನಾನಿಲ್ಲಿ ಕುಳಿತಿದ್ದೇನಲ್ಲ ಅಂತ ಅಡುಗೆ ಮನೆಯಲ್ಲಿ ಶ್ರೇಯಾಂಕ ಸಾವಕಾಶವಾಗಿ ಗೊಣಗುತ್ತಾ ತನ್ನ ಕೆಲಸದಲ್ಲಿ ನಿರತಳಾದಳು. ಏನೇ ಗೊಣಗಾಡಿಕೊಂಡರೂ ಕೊನೆಗೆ ಅವಳೇ ಅಡುಗೆ ಮಾಡಬೇಕಿತ್ತು. ಇದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅಷ್ಟಕ್ಕೂ ಇದೇನು ಹೊಸದಾಗಿರಲಿಲ್ಲ ಅವಳಿಗೆ. ಮದುವೆ ಆಗಿ ಈ ಮನೆಗೆ ಬಂದಾಗಿನಿಂದ ಇದನ್ನು ನೋಡುತ್ತಿದ್ದಾಳೆ. ಅಷ್ಟಕ್ಕೂ ಕಲ್ಪನಾ ತನ್ನ ಮನೆಯಲ್ಲಿ ಅಡುಗೆ ಯಾವಾಗ ಮಾಡುತ್ತಾಳೆ ಅನ್ನುವುದೇ ಶ್ರೇಯಾಂಕಳಿಗೆ ತಿಳಿಯುತ್ತಿರಲಿಲ್ಲ. ಪದೇ ಪದೇ ಇಲ್ಲಿಗೆ ಬಂದು ಅತ್ತೆಯನ್ನ ಪುಸಲಾಯಿಸುತ್ತಾಳೆ. ಅಷ್ಟಕ್ಕೂ ದೇವಕ್ಕಳಿಗೆ ಇಬ್ಬರು ಗಂಡು ಮಕ್ಕಳು, ಸುಜಿತ್ ಮತ್ತು ಸುಂದರ್ ಅಂತ. ಸುಜಿತ್ ತನ್ನ ಪತ್ನಿ ಕಲ್ಪನಾ ಮತ್ತು ಎರಡು ಮಕ್ಕಳನ್ನ ಕರೆದುಕೊಂಡು ಮುಂದಿನ ಕಾಲೋನಿಯಲ್ಲಿ ಮನೆ ಮಾಡಿಕೊಂಡು ಇರುತ್ತಾನೆ. ಸುಂದರನು ತನ್ನ ಪತ್ನಿ ಶ್ರೇಯಾಂಕ ಮತ್ತು ತಾಯಿ ದೇವಕ್ಕಳೊಂದಿಗೆ ತಮ್ಮ ಹಳೆಯ ಮನೆಯಲ್ಲಿ ಇರುತ್ತಾನೆ. ದೇವಕ್ಕಳು ಅದೇ ಹಳೆಯ ಮನೆಯಲ್ಲಿ ಇರಲು ಇಷ್ಟಪಡುತ್ತಿದ್ದಳು. ಸುಂದರ್ ಮತ್ತು ಶ್ರೇಯಾಂಕಳ ಮದುವೆಯಾಗಿ ಒಂದು ವರ್ಷ ಆಗಿತ್ತು. ಮದುವೆಯಾದ ಒಂದು ವರ್ಷದಲ್ಲಿ ಶ್ರೇಯಾಂಕಳಿಗೆ ತನ್ನ ಅಕ್ಕ ಕಲ್ಪನಾಳ ಸ್ವಭಾವ ಚೆನ್ನಾಗಿ ಅರ್ಥವಾಗಿತ್ತು. ಅವಳು ಕೆಲಸಗಳ್ಳತನದಲ್ಲಿ ಮೊದಲನೆಯ ನಂಬರ್ ಇದ್ದಳು. ಅಡಿಗೆ ಮಾಡುವುದೆಂದರೆ ಅವಳಿಗೆ ಅಳು ಬರುತ್ತಿತ್ತು. ಪ್ರತಿ ನಾಲ್ಕೈದು ದಿನಕ್ಕೊಮ್ಮೆ ಅತ್ತೆಯ ಮನೆಗೆ ಬಂದು ಊಟ ಮಾಡಿ ತನ್ನ ಪತಿ ಮತ್ತು ಮಕ್ಕಳಿಗೆ ಊಟ ಕಟ್ಟಿಸಿಕೊಂಡು ಹೋಗುತ್ತಿದ್ದಳು. ಮೇಲಾಗಿ ತನ್ನ ಮಕ್ಕಳ ಜನ್ಮದಿನವನ್ನು ಮತ್ತು ತಮ್ಮ ಮದುವೆಯ ವಾರ್ಷಿಕೋತ್ಸವವನ್ನು ಅತ್ತೆಯ ಮನೆಯಲ್ಲಿಯೇ ಆಚರಿಸಿಕೊಳ್ಳುತ್ತಿದ್ದಳು. ಯಾವುದೇ ಹಬ್ಬ ಮತ್ತು ಉತ್ಸವ ಇದ್ದರೂ ಆಗಲೂ ಇಲ್ಲಿಯೇ ಎಲ್ಲರ ಅಡುಗೆ ಆಗುತ್ತಿತ್ತು. ಆದರೆ ದೇವಕ್ಕಳಿಗೆ ಇದೆಲ್ಲ ಕಾಣಿಸುತ್ತಿದ್ದಿಲ್ಲ. ಅವಳು ತನ್ನ ದೊಡ್ಡ ಸೊಸೆ ತನ್ನನ್ನು ಬಹಳ ಪ್ರೀತಿಸುತ್ತಾಳೆ ಅಂತ ತಿಳಿದುಕೊಂಡಿದ್ದಳು. ಅದಕ್ಕಾಗಿಯೇ ಪ್ರತಿ ನಾಲ್ಕೈದು ದಿನಕ್ಕೊಮ್ಮೆ ನನ್ನನ್ನು ನೋಡಲು ಬರುತ್ತಾಳೆ ಅಂತ ಅಂದುಕೊಂಡಿದ್ದಳು. ಜೊತೆಗೆ ಪ್ರತಿ ವಾರದ ಕೊನೆಗೆ ಕಲ್ಪನಾ ಎಲ್ಲಿಗಾದರೂ ಹೋಗುತ್ತಿದ್ದಳು. ಹೀಗೆ ಹೋದಾಗ ಅತ್ತೆಗಾಗಿ ಏನಾದರೂ ಖರೀದಿಸಿಕೊಂಡು ತಂದು ಅವಳಿಗೆ ಕೊಡುತ್ತಿದ್ದಳು. ಆ ವಸ್ತು ಇಲ್ಲಿಯ ಲೋಕಲ್ ಮಾರ್ಕೆಟ್ನಲ್ಲಿ ಖರೀದಿಸುತ್ತಿದ್ದಳು ಅನ್ನುವುದು ಬೇರೆ ಮಾತು. ಪದೇ ಪದೇ ಆ ವಸ್ತುವಿನ ಬಗ್ಗೆ ಮಾತನಾಡಿ ತನ್ನ ಅತ್ತೆಗೆ ತಾನು ಕೊಟ್ಟಿದ್ದು ಅನ್ನುವ ಮಾತನ್ನು ನೆನಪಿಸುತ್ತಿದ್ದಳು. ಅವಳಿಂದ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಯಾವತ್ತಿಗೂ ಚೆನ್ನಾಗಿರಲಿಲ್ಲ. ಸುಂದರನಿಗೆ ತಾನು ದುಡಿದ ಹಣ ಉಳಿತಾಯ ಆಗುತ್ತಿಲ್ಲ ಅನ್ನುವ ಚಿಂತೆ ಕಾಡುತ್ತಿದ್ದರೆ ಶ್ರೇಯಾಂಕಳಿಗೆ ಮನೆಯ ಕೆಲಸ ಮಾಡುವುದಕ್ಕೆ ಕಾಡುತ್ತಿತ್ತು. ಒಂದೆರಡು ಬಾರಿ ಶ್ರೇಯಾಂಕ ತನ್ನ ಅತ್ತೆಗೆ ತಿಳಿಸಿ ಹೇಳಲು ನೋಡಿದಾಗ ದೇವಕ್ಕಳು ಅವಳೊಂದಿಗೆ ಜಗಳ ಮಾಡುತ್ತಾ, ನಿನಗೇನು ಗೊತ್ತು ಈ ಉಡುಗೊರೆಗಳು ಎಷ್ಟು ಕಿಮ್ಮತ್ತಿನವು ಅಂತ? ನೀನು ನಿನ್ನ ತವರಿನಲ್ಲಿ ಇಂತಹ ಉಡುಗೊರೆಗಳನ್ನು ಎಲ್ಲಿ ನೋಡಿರಬೇಕು? ಪರಿವಾರವನ್ನು ಒಂದಾಗಿ ನೋಡಿಕೊಂಡು ಹೋಗಲು ನಿನ್ನಿಂದ ಆಗುವುದಿಲ್ಲ. ನಿನ್ನ ಅಕ್ಕನನ್ನು ಕಂಡರೆ ನಿನಗೆ ಹೊಟ್ಟೆ ಉರಿ. ನಿನಗೆ ನಿನ್ನ ಮನೆಯನ್ನು ಸಂಭಾಳಿಸಿಕೊಂಡು ಹೋಗಲು ಆಗದೆ ಮನೆಯ ಆರ್ಥಿಕ ಪರಿಸ್ಥಿತಿ ನನ್ನ ದೊಡ್ಡ ಸೊಸೆಯಿಂದ ಹದಗೆಡುತ್ತಿದೆ ಅಂತ ಅವಳ ಮೇಲೆ ಆರೋಪ ಮಾಡುತ್ತಿ ಅಂತ ಹೇಳುತ್ತಿದ್ದಳು. ಆಗಿನಿಂದ ಶ್ರೇಯಾಂಕ ತನ್ನ ಅತ್ತೆಗೆ ಏನನ್ನು ಹೇಳಲು ಹೋಗಲಿಲ್ಲ. ಅತ್ತೆಗೆ ಇದನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಇರಲಿಲ್ಲ ಮತ್ತು ಅವಳು ಅದನ್ನು ತಿಳಿದುಕೊಳ್ಳುವ ಗೋಜಿಗೂ ಹೋಗಲಿಲ್ಲ. ಇದುವರೆಗೂ ಕಲ್ಪನಾ ಶ್ರೇಯಾಂಕಳನ್ನು, ಅವಳ ಪತಿ ಸುಂದರನನ್ನು ಮತ್ತು ಅತ್ತೆಯನ್ನು ಒಂದು ದಿನವೂ ತನ್ನ ಮನೆಗೆ ಊಟಕ್ಕೆ ಕರೆದಿಲ್ಲ ಅನ್ನುವುದು ಬೇರೆ ಮಾತು. ಕಲ್ಪನಾ ತನ್ನ ತವರು ಮನೆಗೆ ಹೋದರೆ ಅವಳ ಗಂಡ ಮತ್ತು ಮಕ್ಕಳ ಅಡುಗೆಯನ್ನು ಶ್ರೇಯಾಂಕಾಳೇ ನೋಡಿಕೊಳ್ಳಬೇಕಾಗಿತ್ತು. ಶ್ರೇಯಾಂಕಾಳ ತವರು ಮನೆ ಅದೇ ಶಹರದಲ್ಲಿ ಇತ್ತು. ಅವಳು ಬೆಳಗ್ಗೆ ಹೋಗಿ ಸಾಯಂಕಾಲ ಮರಳಿ ಗಂಡನ ಮನೆಗೆ ಬಂದು ಬಿಡುತ್ತಿದ್ದಳು. ಆದ್ದರಿಂದ ಕಲ್ಪನಾಳಿಂದ ಅಡುಗೆ ಮಾಡಿಸಿಕೊಳ್ಳುವ ಅವಶ್ಯಕತೆಯೇ ಬೀಳುತ್ತಿರಲಿಲ್ಲ ಅವಳಿಗೆ. ಕಲ್ಪನಾಳ ಇಂತಹ ನಡವಳಿಕೆಗಳಿಂದ ಶ್ರೇಯಾಂಕಳಿಗೆ ತುಂಬಾ ಬೇಸರವಾಗಿತ್ತು. ಅಡುಗೆ ಮಾಡುತ್ತಾ ಮಾಡುತ್ತಾ ಅವಳ ತಲೆಯಲ್ಲಿ ತನ್ನ ಅಕ್ಕಳಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು, ಅವಳಿಂದ ಈ ಊಟದ ಬುತ್ತಿ ಕಟ್ಟುವ ಕೆಲಸದಿಂದ ಮುಕ್ತಿ ಪಡೆಯಬೇಕು ಮತ್ತು ಅತ್ತೆಯ ಕಣ್ಣಿಂದ ಅವಳ ಉಡುಗೊರೆ ಕೊಡುವ ವಸ್ತುವಿನ ನಾಟಕದ ಪಟ್ಟಿಯನ್ನು ಹೇಗೆ ಕಿತ್ತೊಗೆಯಬೇಕು ಅನ್ನುವ ವಿಚಾರವೇ ಓಡುತ್ತಿತ್ತು. ಹೀಗೆ ವಿಚಾರ ಮಾಡುತ್ತಾ ಅವಳು ಹಿಂದೆ ಸರಿದಾಗ ಅವಳ ಹಿಂದೆ ಇದ್ದ ಸಿಲಿಂಡರ್ಗೆ ಹಾಯ್ದು ಜೋಲಿ ಹೋಗಿ ಬಿದ್ದು ಬಿಟ್ಟಳು. ಹಾಗೆ ಬೀಳುತ್ತಲೇ ಅವಳ ಬಾಯಿಂದ ಚಿಟ್ಟನೆ ಅಯ್ಯೋ ಅನ್ನುವ ಶಬ್ದ ಹೊರಬಿದ್ದಿತು. ಆಗ ದೇವಕ್ಕಳು ಅವಸರದಿಂದ ಅಡುಗೆ ಮನೆಗೆ ಓಡಿ ಬಂದು, ಅರೇ ಸೊಸೆ, ಏನಾಯಿತು ಅಂತ ಕೇಳಿದಾಗ ಶ್ರೇಯಾಂಕಳು, ಏನೂ ಇಲ್ಲ ಅತ್ತೆ, ಹಿಂದೆ ಸರಿಯಲು ಹೋಗಿ ಸಿಲಿಂಡರ್ಗೆ ಹಾಯ್ದು ಬಿದ್ದೆ ಅಷ್ಟೇ ಅಂತ ಹೇಳಿದಳು. ಆಗ ದೇವಕ್ಕಳು, ನೋಡಿಕೊಂಡು ಸರಿಯಬಾರದೆ, ಏನಾದರೂ ಆಗಿದ್ದರೆ ಅಡಿಗೆಯನ್ನ ಯಾರು ಮಾಡಬೇಕು ಅಂತ ಅನ್ನುವ ಮಾತು ಕೇಳಿ ಶ್ರೇಯಾಂಕಳ ತಲೆಯಲ್ಲಿ ಒಂದು ಉಪಾಯ ತಟ್ಟನೆ ಹೊಳೆಯಿತು. ಇನ್ನು ಇದೇ ನಾಟಕ ಶುರುವಿಟ್ಟುಕೊಂಡರೆ ಆಯಿತು ಅಂತ ಅವಳು ತನ್ನಲ್ಲಿಯೇ ಅಂದುಕೊಂಡು ಹಾಗೋ ಹೀಗೋ ಏಳುವ ಪ್ರಯತ್ನ ಮಾಡುತ್ತಾ ಅಚಾನಕ್ಕಾಗಿ ಮತ್ತೆ ಕೆಳಗೆ ಬಿದ್ದಳು. ಅಯ್ಯೋ ಅತ್ತೆ, ನನ್ನ ಕಾಲಲ್ಲಿ ಬಹಳ ನೋವಿದೆ, ಕಾಲು ಬಾವು ಬಂದಿರುವ ಹಾಗೆ ಕಾಣುತ್ತಿದೆ, ಎದ್ದು ನಿಲ್ಲಲು ಆಗುತ್ತಿಲ್ಲ ಅಂತ ನಾಟಕ ಮಾಡಿದಾಗ ದೇವಕ್ಕಳು, ಅಯ್ಯೋ ದೇವರೇ, ಕಾಲು ಮುರಿದುಕೊಂಡು ಬಿಟ್ಟೆಯಾ, ಈಗ ಅಷ್ಟು ಜನರ ಅಡುಗೆ ಹೇಗೆ ಆಗುತ್ತದೆ ಅಂತ ತನ್ನ ಸಂಕಟವನ್ನ ತೋಡಿಕೊಂಡಾಗ ಶ್ರೇಯಾಂಕಳು, ಅತ್ತೆ, ನಿಮಗೆ ಅಡುಗೆಯ ಚಿಂತೆ ಹತ್ತಿದೆ, ಅಡುಗೆಯನ್ನು ಕಲ್ಪನಾ ಅಕ್ಕ ನೋಡಿಕೊಳ್ಳುತ್ತಾಳೆ, ಆದರೆ ನನ್ನ ನೋವು ಯಾರು ಸಹಿಸಿಕೊಳ್ಳುತ್ತಾರೆ ಅಂತ ನೋವಿನ ನಾಟಕ ಮಾಡುತ್ತಾ ಕೇಳಿದಾಗ ದೇವಕ್ಕಳು, ಆಯ್ತು ಆಯ್ತು ತಾಳು, ನಿನ್ನನ್ನು ಎಬ್ಬಿಸುತ್ತೇನೆ ಅಂತ ಹೇಳಿ ಹಾಗೋ ಹೀಗೋ ಶ್ರೇಯಾಂಕಳನ್ನ ಎಬ್ಬಿಸಿ ಮೆಲ್ಲಗೆ ಕರೆದುಕೊಂಡು ಅವಳ ರೂಮಿಗೆ ಹೋಗಿ ಬೆಡ್ ಮೇಲೆ ಮಲಗಿಸಿ ಅವಳಿಗೆ ಹಚ್ಚಿಕೊಳ್ಳಲು ಬಾಂಬ್ ತೆಗೆದುಕೊಡುತ್ತಾ, ಇದನ್ನು ಕಾಲಿಗೆ ಹಚ್ಚಿಕೊಂಡು ಬಿಸಿಯಾದ ಬಟ್ಟೆಯನ್ನ ಸುತ್ತಿಕೋ, ಸ್ವಲ್ಪ ಆರಾಮ ಅನಿಸುತ್ತದೆ. ಈಗಿನ ಅಡುಗೆಯನ್ನು ದೊಡ್ಡ ಸೊಸೆ ಮಾಡುತ್ತಾಳೆ ಅಂತ ಹೇಳಿ ದೇವಕ್ಕಳು ಅಲ್ಲಿಂದ ಹೊರಬಂದಳು. ಅಷ್ಟರಲ್ಲಿ ಕಲ್ಪನಾಳು ಅಲ್ಲಿಗೆ ಬಂದಳು. ಯಾವಾಗ ಶ್ರೇಯಾಂಕಳ ಕಾಲು ಉಳುಕಿ ಬಾವು ಬಂದಿದೆ ಮತ್ತು ಅವಳಿಗೆ ಎದ್ದು ನಿಲ್ಲಲು ಕೂಡ ಆಗುತ್ತಿಲ್ಲ, ಅಡುಗೆಯನ್ನು ತಾನೇ ಮಾಡಬೇಕು ಅನ್ನುವ ವಿಚಾರ ಕಲ್ಪನಾಳಿಗೆ ಗೊತ್ತಾಯಿತೋ ಆಗ ಅವಳ ಕಾಲು ಅಲ್ಲಿ ನಿಲ್ಲದಾದವು. ಆಗ ಅವಳು ದೇವಕ್ಕಳಿಗೆ, ಅತ್ತೆ, ಅಡುಗೆಯನ್ನು ನಾನೇ ಮಾಡುತ್ತಿದ್ದೆ, ಆದರೆ ಈಗ ನನಗೆ ಒಂದು ಮಹತ್ವದ ಕೆಲಸವಿದೆ, ಅದಕ್ಕಾಗಿ ನಾನು ಬೇಗನೆ ಹೋಗಬೇಕು. ನನ್ನ ತಾಯಿಯ ಮೈಯಲ್ಲಿ ಹುಷಾರಿಲ್ಲ, ನಾನು ಕೇವಲ ನಿಮ್ಮನ್ನ ನೋಡಿಕೊಂಡು ಹೋಗಲು ಬಂದಿದ್ದೆ, ಅದಕ್ಕಾಗಿ ನನಗೆ ಅಡುಗೆ ಮಾಡುತ್ತಾ ಕುಳಿತುಕೊಳ್ಳುವಷ್ಟು ಸಮಯವಿಲ್ಲ ಅಂತ ಹೇಳಿ ದೇವಕ್ಕಾಳ ಪ್ರತಿಕ್ರಿಯೆಗೂ ಕಾಯದೆ ಅಲ್ಲಿಂದ ಹಾಗೆ ತಿರುಗಿ ತನ್ನ ಮನೆಗೆ ಹೋಗಿಬಿಟ್ಟಳು. ದೇವಕ್ಕ ಕಲ್ಪನಾಳ ಈ ರೀತಿಯ ವರ್ತನೆ ನೋಡಿ ಹೌಹಾರಿ ನಿಂತಳು. ತನಗಾಗಿ, ತನ್ನ ಮಗನಿಗಾಗಿ ಮತ್ತು ಶ್ರೇಯಾಂಕಳಿಗಾಗಿ ದೇವಕ್ಕ ಅಡುಗೆಯನ್ನ ಮಾಡಲೇಬೇಕಾಗಿತ್ತು. ಹಾಗೋ ಹೀಗೋ ಮಾಡಿ ಅಡುಗೆಯನ್ನ ಮಾಡಿದಳು. ಮಾರನೇ ದಿನ ದೇವಕ್ಕಳ ಹಿರಿಯ ಮಗ ಸುಜೀತ್ ತಾಯಿಯನ್ನ ನೋಡಲು ಬಂದಾಗ ದೇವಕ್ಕಳು, ಈಗ ನಿನ್ನ ಅತ್ತೆ ಆರೋಗ್ಯ ಹೇಗಿದೆ ಅಂತ ಕೇಳಿದಾಗ ಅವನು, ಏನಾಗಿದೆ ನನ್ನ ಅತ್ತೆಗೆ, ಚೆನ್ನಾಗೇ ಇದ್ದಾಳಲ್ಲ, ಅವಳಿಗೇನೇ ಆಗಿದೆ, ಒಳ್ಳೆ ಗುಂಡುಕಲ್ಲು ಇದ್ದ ಹಾಗೆ ಇದ್ದಾಳೆ ಅಂತ ಹೇಳಿದ. ಮಗ ಸುಜಿತನ ಮಾತು ಕೇಳಿ ದೇವಕ್ಕಳಿಗೆ ವಿಚಿತ್ರವಾಗಿ, ಹಾಗಾದ್ರೆ ನಿನ್ನೆ ಸಂಜೆ ಕಲ್ಪನಾ ತನ್ನ ತಾಯಿಯನ್ನ ನೋಡಲು ಅವಳ ತವರು ಮನೆಗೆ ಹೋಗಿದ್ದಾಳಲ್ಲ ಅಂತ ಕೇಳಿದಾಗ, ಇಲ್ಲವಲ್ಲ, ನಿನ್ನೆ ರಾತ್ರಿ ನಾವೆಲ್ಲರೂ ಹೊರಗೆ ಹೋಗಿ ಡಿನ್ನರ್ ಮಾಡಿಕೊಂಡು ಬಂದೆವು, ಕಲ್ಪನಾಳೇ ಅಚಾನಕ್ಕಾಗಿ ಡಿನ್ನರ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದಳು ಅಂತ ಏನೂ ತಿಳಿಯದ ಸುಜೀತ್ ತನ್ನ ತಾಯಿಗೆ ನಿಜವನ್ನೇ ಹೇಳಿದಾಗ ದೇವಕ್ಕಳಿಗೆ ತನ್ನ ದೊಡ್ಡ ಸೊಸೆ ಅಡಿಗೆ ಮಾಡುವುದು ಹತ್ತುತ್ತದೆ ಅಂತ ಬೇಕು ಅಂತಲೇ ಹೀಗೆ ಸುಳ್ಳು ಹೇಳಿದ್ದಾಳೆ ಅಂತ ತಿಳಿದುಕೊಳ್ಳಲು ಲೇಟಾಗಲಿಲ್ಲ. ಆದರೆ ಶ್ರೇಯಾಂಕ ತನ್ನ ನಾಟಕವನ್ನ 4-5 ದಿನ ಹಾಗೆಯೇ ಮುಂದುವರಿಸಿದಳು. ಬರುಬರುತ್ತಾ ದೇವಕ್ಕಳಿಗೆ ಕಲ್ಪನಾಳ ಚಾಲಾಕಿತನ ಅರ್ಥವಾಗ ಹತ್ತಿತು. ಕಲ್ಪನಾಳಿಗೆ ಮೈಯಲ್ಲಿ ಹುಷಾರಿಲ್ಲದಾಗ ಶ್ರೇಯಾಂಕ ಅವಳ ಮನೆಗೆ ಎಲ್ಲರಿಗೂ ಆಗುವಷ್ಟು ಅಡಿಗೆ ಮಾಡಿ ಕೊಟ್ಟು ಕಳಿಸುತ್ತಿದ್ದಳು. ಆದರೆ ಈಗ ಶ್ರೇಯಾಂಕ ಹಾಸಿಗೆ ಹಿಡಿದು ಇಷ್ಟು ದಿನವಾದರೂ ಕಲ್ಪನಾ ಒಂದು ದಿನವೂ ಅತ್ತೆ ಮೈದುನ ಮತ್ತು ಶ್ರೇಯಾಂಕಳಿಗೆ ಒಂದು ಹೊತ್ತಿನ ಅಡುಗೆಯನ್ನು ಮಾಡಿಕೊಟ್ಟು ಕಳುಹಿಸಲಿಲ್ಲ. ಅಷ್ಟಕ್ಕೂ ಕಲ್ಪನಾ ಶ್ರೇಯಾಂಕಳನ್ನ ನೋಡಲು ಒಮ್ಮೆಯೂ ಸಹಿತ ಬರಲಿಲ್ಲ. ವಾರದ ನಂತರ ಶ್ರೇಯಾಂಕ ಯಾವಾಗ ತನ್ನ ಕಾಲ್ ಮೇಲೆ ನಿಂತು ಕೆಲಸ ಮಾಡಲು ತಯಾರಾದಳೋ ಆಗ ಕಲ್ಪನಾ ಆ ಮನೆಗೆ ಬಂದಳು. ಆ ವೇಳೆ ಶ್ರೇಯಾಂಕ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಆಗ ಅವಳನ್ನ ನೋಡಿದ ಕಲ್ಪನಾ, ಅರೆ ವಾವ್, ಇಂದು ಶ್ರೇಯಾಂಕ ಅಡಿಗೆ ಮಾಡುತ್ತಿದ್ದಾಳೆ, ಇಂದು ಅಡುಗೆಯ ಬಾಕ್ಸ್ ಕಟ್ಟಿಸಿಕೊಂಡೇ ಹೋಗುತ್ತೇನೆ, ಅಷ್ಟಕ್ಕೂ ಅವಳ ಕೈ ಅಡುಗೆಯನ್ನ ಬಹಳ ದಿನಗಳಿಂದ ಮಿಸ್ ಮಾಡಿಕೊಂಡಿದ್ದೇವೆ ಅಂತ ಹೇಳಿದಳು. ಕಲ್ಪನಾಳ ಮಾತು ಕೇಳಿ ಕೆಲಸ ಮಾಡುತ್ತಿದ್ದ ಶ್ರೇಯಾಂಕಾಳ ಕೈಗಳು ಅಚಾನಕ್ಕಾಗಿ ನಿಂತು ಬಿಟ್ಟವು. ಆಗ ಮಧ್ಯೆ ಬಂದ ದೇವಕ್ಕ, ಹಾಗೇನು ನಡೆಯೋದಿಲ್ಲ ಸೊಸೆ, ನಿನ್ನ ತಂಗಿ ಯಾವುದೇ ಊಟದ ಬಾಕ್ಸ್ ಕಟ್ಟುವವಳು ಅಲ್ಲ, ಅಷ್ಟಕ್ಕೂ ಕೆಲಸಗಳ್ಳತನ ಮಾಡುವುದು ಒಳ್ಳೆಯದೂ ಅಲ್ಲ, ಇನ್ನು ಮುಂದೆ ನಿಮ್ಮ ಅಡುಗೆಯನ್ನು ನೀನೇ ಮಾಡಿಕೊ. ಇನ್ನು ಮುಂದೆ ಇಲ್ಲಿಂದ ಯಾವುದೇ ಟಿಫಿನ್ ಬಾಕ್ಸ್ ಮತ್ತು ಊಟದ ಬಾಕ್ಸ್ ಹೊರಗೆ ಹೋಗುವುದಿಲ್ಲ ಅಂತ ಹೇಳಿದಾಗ ಅತ್ತೆಯ ನಿಷ್ಠುರವಾದ ಮಾತು ಕೇಳಿ ಕಲ್ಪನಾ ಗರಬಡಿದವರಂತೆ ನಿಂತು ಬಿಟ್ಟಳು. ಅವಳು ತನ್ನ ಅತ್ತೆಗೆ ಏನೂ ಹೇಳಲಾರದೆ ಅಲ್ಲಿಂದ ಸುಮ್ಮನೆ ತನ್ನ ಮನೆಗೆ ಹೊರಟು ಹೋದಳು. ಈಗ ತಿಂಗಳಿಗೊಮ್ಮೆಯೋ 2 ತಿಂಗಳಿಗೊಮ್ಮೆಯೋ ಅಷ್ಟೇ ಬರುತ್ತಿದ್ದಳು. ಅದು ಸುಜಿತನೊಂದಿಗೆ ಬರುತ್ತಿದ್ದಳು. ಪ್ರತಿದಿನ ಬರುವುದನ್ನ ನಿಲ್ಲಿಸಿಯೇ ಬಿಟ್ಟಳು. ಈಗ ಶ್ರೇಯಾಂಕ ತನ್ನ ಗಂಡ ಮತ್ತು ಅತ್ತೆಯನ್ನ ನೋಡಿಕೊಂಡು ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಪ್ರಯತ್ನಿಸುತ್ತಿದ್ದಳು. ಸ್ನೇಹಿತರೆ, ದೇವಕ್ಕ ತನ್ನ ದೊಡ್ಡ ಸೊಸೆ ಕಲ್ಪನಾಳ ಮೇಲಿನ ಅಂಧವಿಶ್ವಾಸವನ್ನ ಬಿಟ್ಟು ಅವಳಿಗೆ ಚೆನ್ನಾಗಿ ಬುದ್ಧಿ ಕಲಿಸಿದ್ದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.